ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕರ್ನಾಟಕ ರಾಜ್ಯದ ಹಿಂದೂ ಧಾರ್ಮಿಕ ಮತ್ತು ಧರ್ಮಾದಾಯ ದತ್ತಿಗಳ ಇಲಾಖೆಯ ವತಿಯಿಂದ ಇಲಾಖಾ ವ್ಯಾಪ್ತಿಯ ದೇವಾಲಯಗಳಲ್ಲಿ ಪ್ರತಿನಿತ್ಯವೂ ಪೂಜೆಯನ್ನು ಸಲ್ಲಿಸುವ ಅರ್ಚಕ ವೃತ್ತಿಗೆ ಆಗಮಶಾಸ್ತ್ರ ರೀತಿ ಪೂಜಾ ವಿಧಿವಿಧಾನಗಳನ್ನು ನಡೆಸಲು ಪೂರಕವಾಗುವಂತೆ ಆಗಮಶಾಸ್ತ್ರ ಸಂಬಂಧ ಆಗಮ ಪಾಠಶಾಲೆಗಳಲ್ಲಿ ತರಗತಿಗಳನ್ನು ನಡೆಸಿ ತರಬೇತಿ ಪಡೆದ ವಿದ್ಯಾರ್ಥಿಗಳಿಗೆ ಆಗಮ ಪ್ರಸಿದ್ಧ ಪರೀಕ್ಷೆಯನ್ನು ನಡೆಸಿ ಅಂಕಪತ್ರ ಹಾಗೂ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರವನ್ನು ವಿತರಿಸಲಾಗುತ್ತದೆ. ರಾಜ್ಯದ ಧಾರ್ಮಿಕ ದತ್ತಿ ಇಲಾಖೆ ನಡೆಸುವ ಆಗಮ ಶಿಕ್ಷಣ ಮತ್ತು ಪರೀಕ್ಷಾ ಸಮಿತಿ ವತಿಯಿಂದ ಒಟ್ಟು 7 ಆಗಮ ಶಿಕ್ಷಣಗಳಿರುತ್ತವೆ. ಇವುಗಳಲ್ಲಿ ಶೈವಾಗಮ, ವೀರಶೈವಾಗಮ, ವಾತುಲಾಗಮ ಈ ಮೂರು ಶಿವ ಸಂಬಂಧವಾದ ದೇವಾಲಯಗಳಲ್ಲಿ ಪೂಜಾದಿಗಳನ್ನು ನಡೆಸಲು ಪಾಂಚರಾತ್ರಾಗಮ, ವೈಖಾನಸಾಗಮ, ತಂತ್ರಸಾರಾಗಮ ಈ ಮೂರು ಆಗಮಗಳು ವಿಷ್ಣು ಸಂಬಂಧವಾದ ದೇವಾಲಯಗಳಲ್ಲಿ ಪೂಜಾದಿಗಳನ್ನು ನಡೆಸಲು ಮತ್ತು ಜೈನಾಗಮ ಈ ರೀತಿ 7 ಆಗಮಗಳು ಇದ್ದು ಅವರವರ ಧರ್ಮ ಮತಕ್ಕನುಗುಣವಾಗಿ ಆಯಾ ಆಗಮಗಳಲ್ಲಿ ಅಧ್ಯಯನವನ್ನು ಮಾಡಿ ವಿವಿಧ ಶ್ರೇಣಿಗಳಲ್ಲಿ ಉತ್ತೀರ್ಣರಾಗುವ ವಿದ್ಯಾರ್ಥಿಗಳು ಪ್ರಮಾಣ ಪತ್ರಗಳನ್ನು ಪಡೆಯಲು ಅರ್ಹರಾಗಿರುತ್ತಾರೆ. ಸುಮಾರು 20 ವರ್ಷಗಳಿಂದ ಕಾರಣಾಂತರಗಳಿಂದ ನಿಂತು ಹೋಗಿದ್ದ ಘಟಿಕೋತ್ಸವ ಮತ್ತು ಇದರಲ್ಲಿ ನೀಡುವ ಪ್ರಮಾಣ ಪತ್ರಗಳನ್ನು ನೀಡಲು ಕರ್ನಾಟಕ ರಾಜ್ಯ ಹಿಂದೂ ಧಾರ್ಮಿಕ ಮತ್ತು ಧರ್ಮಾದಾಯ ದತ್ತಿಗಳ ಇಲಾಖೆಯ ಮಾನ್ಯ ಸಚಿವರು ಇದಕ್ಕೆ ಪುನಃ ಚಾಲನೆಯನ್ನು ನೀಡಿರುತ್ತಾರೆ.
ಪ್ರಮಾಣ ಪತ್ರವನ್ನು ಪಡ್ಕೋತಾರೋ ಹಾಗೆ ಅರ್ಚಕನಾಗಿ ದೇವಾಲಯದಲ್ಲಿ ಕರ್ತವ್ಯವನ್ನು ನಿರ್ವಹಿಸಬೇಕಾದ್ರೆ ಅವನಿಗೆ ಒಂದು ಪ್ರಮಾಣ ಪತ್ರ ಅಂತಕ್ಕಂಥದ್ದು ಬೇಕು. ಆ ಪ್ರಮಾಣ ಪತ್ರ ಪಡಿಬೇಕಾದ್ರೆ ಅವರವರ ಧರ್ಮಕ್ಕೆ ಅನುಗುಣವಾಗಿ ಯಾವುದೇ ಜಾತಿ, ಮತ, ಲಿಂಗ ಇತ್ಯಾದಿ ಭೇದವಿಲ್ಲದೆ ಎಲ್ಲರಿಗೂ ಸಹ ಮುಕ್ತವಾಗಿ ಅಧ್ಯಯನ ಮಾಡತಕ್ಕಂಥ ಅವಕಾಶವನ್ನು ಕರ್ನಾಟಕ ಸರ್ಕಾರ ಕಲ್ಪಿಸಿಕೊಟ್ಟಿದೆ. ಆ ನಿಟ್ಟಿನಲ್ಲಿ ಸುಮಾರು 7 ಆಗಮಗಳು ಇಡೀ ಕರ್ನಾಟಕದಲ್ಲಿ ಇದು ಒಂದೇ ಪಾಠಶಾಲೆಯಲ್ಲಿ ಸುಮಾರು ರಾಜ ಮಹಾರಾಜರ ಕಾಲದಿಂದ ಅವರೇ ಸ್ಥಾಪನೆ ಮಾಡಿರ್ತಕ್ಕಂಥ ಪಾಠಶಾಲೆಯಲ್ಲಿ ಪ್ರಪ್ರಥಮವಾಗಿ ಈ ಆಗಮಶಾಸ್ತ್ರಗಳನ್ನು ಪ್ರಾರಂಭ ಮಾಡಿದ್ರು. ಹಾಗಾಗಿ ಅದರಲ್ಲಿ ಪ್ರಧಾನವಾಗಿ ಶೈವಾಗಮ, ವೈಖಾನಸಾಗಮ, ಪಾಂಚರಾತ್ರಾಗಮ, ತಂತ್ರಸಾರಾಗಮ, ವಾತುಲಾಗಮ, ವೀರಶೈವಾಗಮ, ಜೈನಾಗಮ ಅಂತ ಹೇಳಿ 7 ವಿಧವಾಗಿರ್ತಕ್ಕಂಥ ಆಗಮದ ವಿಭಾಗಗಳನ್ನು ಇಲ್ಲಿ ತೆರೆದಿದ್ದಾರೆ. ಅದರಲ್ಲಿ ಅವರವರ ಸಂಪ್ರದಾಯಕ್ಕೆ ಅನುಗುಣವಾಗಿ, ಉದಾಹರಣೆಗೆ ಈಗ ನಂಜನಗೂಡು, ಚಾಮುಂಡಿ ಬೆಟ್ಟ ಮುಂತಾದಂತಹ ದೇವಾಲಯದಲ್ಲಿ ಶೈವಾಗಮ ಸಂಪ್ರದಾಯ ರೀತಿಯ ಪಾಠ, ಪೂಜಾ ಕೈಂಕರ್ಯಾದಿಗಳು, ಅರ್ಚನೆಯನ್ನು ಮಾಡ್ತಕ್ಕಂಥದ್ದು, ಆ ವಿಧಾನವನ್ನು ಬೋಧಿಸ್ತಕ್ಕಂಥದ್ದು ಶೈವಾಗಮ. ಹಾಗೆಯೇ ಪಾಂಚರಾತ್ರ ಮತ್ತು ವೈಖಾನಸ ಅಂತಕ್ಕಂಥದ್ದು ವೈಷ್ಣವಾಗಮಗಳು, ವಿಷ್ಣುವಿಗೆ ಸಂಬಂಧಪಟ್ಟಂಥ ದೇವಾಲಯಗಳು. ಅಂತಹ ದೇವಾಲಯಗಳಲ್ಲಿ ಪೂಜೆ ಮಾಡ್ತಕ್ಕಂತಹ ಅರ್ಚಕರನ್ನು ನೇಮಕಾತಿ ಮಾಡಬೇಕಾದ್ರೆ ಈ ಆಗಮಗಳಲ್ಲಿ ಅಧ್ಯಯನ ಮಾಡಿರಬೇಕು ಅಂತ ಮಾಡೋದಕ್ಕೆ ಆ ತಂತ್ರಸಾರ.
ಇನ್ನು ವೀರಶೈವಾಗಮ ಅದು ಪ್ರಧಾನವಾಗಿ ವಿಶೇಷವಾಗಿ ಮಹದೇಶ್ವರನ ಬೆಟ್ಟ ಮುಂತಾದಂಥ ದಿವ್ಯಕ್ಷೇತ್ರಗಳಲ್ಲಿ ಪೂಜಾ ಪದ್ಧತಿ ಏನಿದೆ ಅದು ವೀರಶೈವಾಗಮ ರೀತ್ಯ ಪೂಜಾ ಪದ್ಧತಿ ನಡ್ಕೊಂಡು ಹೋಗುತ್ತೆ. ಇನ್ನು ಜೈನಾಗಮ ಅನ್ನತಕ್ಕಂಥದ್ದನ್ನು ಸಹ ಮಾಡಿದೆ. ಜೈನ ಬಸದಿಗಳಲ್ಲಿ ಶ್ರವಣಬೆಳಗೊಳ ಮುಂತಾದಂಥ ದಿವ್ಯಕ್ಷೇತ್ರಗಳಲ್ಲಿ ಅರ್ಚನೆಯನ್ನು ಮಾಡ್ತಕ್ಕಂಥ ವಿಧಾನವನ್ನು ಜೈನಾಗಮ ಅಂತಕ್ಕಂಥದ್ದನ್ನು, ಹೀಗೆ 7 ಆಗಮಗಳನ್ನು ಇಟ್ಟು ಈ ಒಂದು ಅಧ್ಯಯನ ಪದ್ಧತಿಯನ್ನು ಒಟ್ಟು 5 ವರ್ಷಗಳ ಕಾಲ ಸರ್ಕಾರ ನಿಯಮವನ್ನು ಮಾಡಿದೆ. ಅದರಲ್ಲಿ 3 ವರ್ಷಗಳ ಕಾಲ ಪ್ರವರ ಎಂಬುದಾಗಿ, ಇನ್ನು 2 ವರ್ಷಗಳ ಕಾಲ ಪ್ರವೀಣ ಎಂಬುದಾಗಿ ಒಟ್ಟು 5 ವರ್ಷಗಳ ಒಂದು ಅಧ್ಯಯನ ಪದ್ಧತಿಯನ್ನು ಇಟ್ಟಿದೆ. ಪ್ರವರವನ್ನು ಅಧ್ಯಯನ ಮಾಡಿರ್ತಕ್ಕಂಥವರು ದೇವಾಲಯದಲ್ಲಿ ಅರ್ಚಕರಾಗಿ ಕೆಲಸವನ್ನು ಮಾಡಬಹುದು. ಪ್ರವೀಣವನ್ನು ಅಧ್ಯಯನ ಮಾಡತಕ್ಕಂಥವನು ಬ್ರಹ್ಮೋತ್ಸವಾದಿಗಳು ಹಾಗೆ ಪ್ರತಿಷ್ಠಾದಿ ಕರ್ಷಣಾಂತ ಕೆಲಸಗಳನ್ನು, ದೈವಿಕ ಕಾರ್ಯಗಳನ್ನು ಮಾಡ್ತಕ್ಕಂಥ ಯೋಗ್ಯತೆಯನ್ನು ಪಡ್ಕೋತಾರೆ ಅಂತ ಹೇಳಿ ಈ ಒಂದು ಅಧ್ಯಯನ ಪದ್ಧತಿಯನ್ನು ಧಾರ್ಮಿಕ ದತ್ತಿ ಇಲಾಖೆಯ ವತಿಯಿಂದ ನಡೀತಾ ಇರತಕ್ಕಂತಹ ಈ ಒಂದು ಪಾಠಶಾಲೆ, ಹಾಗೆಯೇ ಅಲ್ಲಿಂದ ನಡೀತಾ ಇರತಕ್ಕಂತಹ ಸುಮಾರು ಕರ್ನಾಟಕ ರಾಜ್ಯದಲ್ಲಿ 38 ಆಗಮ ಪಾಠಶಾಲೆಗಳು ಧಾರ್ಮಿಕ ದತ್ತಿಯ ಇಲಾಖೆಯ ಅಧೀನಕ್ಕೆ ಒಳಪಟ್ಟು ಅವರಿಂದ ಒಂದು ಅನುಮತಿಯನ್ನು ಪಡೆದು ನಡೆಸಿಕೊಂಡು ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಆ ಒಂದು 38 ಪಾಠಶಾಲೆಗಳಲ್ಲಿ ಅಧ್ಯಯನ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಸುಮಾರು 8 ಪರೀಕ್ಷಾ ಕೇಂದ್ರಗಳಲ್ಲಿ ಪ್ರತಿ ವರ್ಷವೂ ಸಹ ಪರೀಕ್ಷೆ ನಡೆಯುತ್ತೆ. ಅಲ್ಲಿ ಪರೀಕ್ಷೆಗಳನ್ನು ಕಟ್ಟಿ ಯಾರು ಉತ್ತೀರ್ಣರಾಗ್ತಾರೋ ಅವರಿಗೆ ಈ ಘಟಿಕೋತ್ಸವ ಪ್ರಮಾಣವನ್ನು ಪತ್ರವನ್ನು ಕೊಡ್ತಕ್ಕಂಥದ್ದು ಸಂಪ್ರದಾಯಬದ್ಧವಾಗಿದೆ. ಈಗಾಗಲೇ ಸುಮಾರು 18ರಿಂದ 20 ವರ್ಷಗಳ ಕಾಲ, ಸುಮಾರು 2000ದಲ್ಲಿ ಒಂದು ಘಟಿಕೋತ್ಸವ ಆಯಿತು. ಅದಾದ ನಂತರ 2006ರಲ್ಲಿ ನಡೀತು. ಆ ನಂತರದಲ್ಲಿ ಹಲವಾರು ಕಾರಣಾಂತರಗಳಿಂದ ಒಟ್ಟಿಗೆ 5 ವರ್ಷಕ್ಕೋ 3 ವರ್ಷಕ್ಕೋ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅದನ್ನು ಮುಂದುವರಿಸ್ತಾ ಹೋಯಿತು. ಅಷ್ಟರಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಆಗಮ ಶಿಕ್ಷಣ ಪರೀಕ್ಷಾ ಸಲಹಾ ಸಮಿತಿ ಅಂತ ಇತ್ತು. ಅದರ ಅವಧಿ ಮುಗಿದೋಗಿದ್ದರಿಂದ ಆ ನಂತರದಲ್ಲಿ ಘಟಿಕೋತ್ಸವ ನಡೆದಿರಲಿಲ್ಲ. ಆಮೇಲೆ ಕೋವಿಡ್ ಪ್ರಾಬ್ಲಮ್ ಆಯಿತು. ಹಾಗಾಗಿ ಇದು ಮುಂದುವರ್ಕೊಂಡು ಬಂದು ಈ ಒಂದು ಘಟಿಕೋತ್ಸವ ನಡೆದಿರಲಿಲ್ಲ. ಆದರೆ ಇತ್ತೀಚೆಗೆ ನಮ್ಮ ಮಾನ್ಯ ಮುಜರಾಯಿ ಸಚಿವರಾಗಿರ್ತಕ್ಕಂತಹ ಶ್ರೀಯುತ ರಾಮಲಿಂಗಾರೆಡ್ಡಿಯವರು, ಅದಾದ ನಂತರ ಮಾನ್ಯ ಆಯುಕ್ತರು ವೆಂಕಟೇಶ್ ಅವರು, ಇವರಿಬ್ಬರ ಒಂದು ಅತ್ಯಂತ ಅಮೂಲ್ಯವಾಗಿರ್ತಕ್ಕಂತಹ ವಿಶೇಷವಾಗಿರ್ತಕ್ಕಂಥ ಕಾಳಜಿ ಅಥವಾ ಪ್ರಯತ್ನ ಹಾಗೂ ಅನೇಕ ಜನರ ಒಂದು ಒತ್ತಾಸೆಯಂತೆ ಈ ಒಂದು ಘಟಿಕೋತ್ಸವವನ್ನು ಈ ವರ್ಷ ಏನಾದರೂ ಮಾಡಿ ನಡೆಸಲೇಬೇಕು ಅಂತಕ್ಕಂಥ ಒಂದು ಸಂಕಲ್ಪವನ್ನು ಮಾಡಿದ್ರಿಂದ ಈ ಒಂದು ಕಾರ್ಯಕ್ರಮ ನಾಡಿದ್ದು ಶುಕ್ರವಾರದ ದಿವಸ ಮೈಸೂರಿನ ಸುಪ್ರಸಿದ್ಧ ಜಗನ್ಮೋಹನ ಅರಮನೆಯಲ್ಲಿ ನಡೀತಾ ಇದೆ. ಹಾಗೆಯೇ 11 ಗಂಟೆಯಿಂದ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ ನಿಯಮಾನುಸಾರ ಯಾರ್ಯಾರನ್ನ ಸರ್ಕಾರಿ ಕಾರ್ಯ ಒಂದು ಘಟಿಕೋತ್ಸವ ಪ್ರಮಾಣ ಪತ್ರವನ್ನು ನೀಡಬೇಕು ಅಂತ ಈಗಾಗಲೇ ಸಂಕಲ್ಪವಾಗಿದೆ. ಆ 2000 ಚಿಲ್ಲರೆನಲ್ಲಿ ಈಗಾಗಲೇ ನಾವು ಎಷ್ಟು ಜನ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಿ ಸಂಬಂಧಪಟ್ಟಂತಹ ಇದನ್ನು ಮೊಬಲಗನ್ನು ಕಟ್ಟಿರ್ತಾರೆ, DD ತೆಗೆದಿರ್ತಾರೆ.
ಅಂತಹ ಸುಮಾರು 1000ದವರೆಗೂ ಈಗ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಿದ್ದಾರೆ. ಆ ಅಷ್ಟು ವಿದ್ಯಾರ್ಥಿಗಳಿಗೆ ಆ 21ನೇ ತಾರೀಕು ಘಟಿಕೋತ್ಸವದ ದಿವಸ ವೇದಿಕೆಯ ಮೇಲೆ ಕೆಲವೇ ವಿದ್ಯಾರ್ಥಿಗಳಿಗೆ, ಅಂದರೆ ಪ್ರಥಮ ಶ್ರೇಣಿ, ದ್ವಿತೀಯ ಶ್ರೇಣಿ ಮತ್ತು ವೈಶಿಷ್ಟ್ಯ ಶ್ರೇಣಿಯನ್ನು ಪಡೆದಿರ್ತಕ್ಕಂತಹ ಹಲವು ವಿದ್ಯಾರ್ಥಿಗಳಿಗೆ ಮಾತ್ರ ವೇದಿಕೆಯ ಮೇಲೆ ಆ ಪ್ರಮಾಣ ಪತ್ರವನ್ನು ನೀಡಿ ಕಾರ್ಯಕ್ರಮ ಮುಗಿದ ನಂತರ ಉಳಿದ ಎಲ್ಲ ಅರ್ಜಿ ಸಲ್ಲಿಸಿರ್ತಕ್ಕಂಥ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರವನ್ನು ಕೊಡಬೇಕು ಅಂತ ಹೇಳಿ ತೀರ್ಮಾನವಾಗಿದೆ. ಇನ್ನು ಉಳಿದ ವಿದ್ಯಾರ್ಥಿಗಳು ಮುಂದೆ ಯಾವತ್ತು ಅವರು ಅರ್ಜಿ ಸಲ್ಲಿಸ್ತಾರೋ ಅವತ್ತು ಪ್ರಮಾಣ ಪತ್ರ ರೆಡಿ ಇರುತ್ತೆ, ಅದನ್ನು ಮೈಸೂರಿನಲ್ಲೇ ಬಂದು ನಮ್ಮ ಕಾಲೇಜಿನಲ್ಲಿ ಪಡ್ಕೋಬೋದು ಅಂತ ಹೇಳಿ ಆಯುಕ್ತರು ಆದೇಶವನ್ನು ನೀಡಿದ್ದಾರೆ. ಹಾಗಾಗಿ ಇದರ ಜೊತೆಗೆ ಈಗ ಹಿಂದೆ 2006ರಿಂದ ಏನು ಘಟಿಕೋತ್ಸವ ನಡೆದಿರಲಿಲ್ಲ, ಆ ವಿದ್ಯಾರ್ಥಿಗಳೆಲ್ಲ ತುಂಬ ಯೋಚನೆ ಮಾಡಿ ನಮಗೆ ಪ್ರಮಾಣ ಪತ್ರ ಕೊಡ್ತಾ ಇಲ್ವಲ್ಲ ಅಂತ ಹೇಳಿ ಪ್ರಶ್ನೆ ಮಾಡಿದರು. ಅದಕ್ಕೆ ಆಯುಕ್ತರು ಮತ್ತು ನಮ್ಮ ಮುಜರಾಯಿ ಸಚಿವರು ಎಲ್ಲರೂ ಸಹ ಯಾರು ಏನು ಗಾಬರಿ ಪಡಬೇಕಾಗಿಲ್ಲ, ಇನ್ನು 3 ತಿಂಗಳಲ್ಲಿ ಇನ್ನೊಂದು ದೊಡ್ಡ ಘಟಿಕೋತ್ಸವವನ್ನು ಮಾಡಿ ಇಷ್ಟು ವರ್ಷಗಳ ಕಾಲ ಯಾವುದು ನಡೆದಿಲ್ವೋ ಅಷ್ಟೂ ಜನ ವಿದ್ಯಾರ್ಥಿಗಳಿಗೆ ಈ ಪ್ರಮಾಣ ಪತ್ರವನ್ನು ಕೊಡ್ತಕ್ಕಂಥ ಒಂದು ಘಟಿಕೋತ್ಸವ ಇನ್ನೊಂದು ಕಾರ್ಯಕ್ರಮವನ್ನು ಮಾಡೇ ಮಾಡ್ತೀವಿ ಅಂತಕ್ಕಂಥ ಆಶ್ವಾಸನೆಯನ್ನು ನೀಡಿ ಅದಕ್ಕೂ ಸಹ ಸಂಕಲ್ಪ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ನಾಡಿದ್ದು ಏನು 21ನೇ ತಾರೀಕು ನಡೀತಾ ಇದೆ ಈ ಘಟಿಕೋತ್ಸವದ ಕಾರ್ಯಕ್ರಮ, ಅದಕ್ಕೆ ಬರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರನ್ನು ಸಹ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ, ತಾವುಗಳು ಸಹ ಆ ದಿವಸ ಬಂದು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ವಿಚಾರ ಎಲ್ಲ ಕಡೆಯಲ್ಲೂ ಪಸರಿಸೋದಕ್ಕೆ, ಜಗದ್ವಿಖ್ಯಾತವಾಗೋದಕ್ಕೆ, ಈ ಒಂದು ಕಾರ್ಯಕ್ರಮ ಯಶಸ್ಸಾಗೋದಕ್ಕೆ ತಾವುಗಳೆಲ್ಲ ಕಾರಣಕರ್ತರಾಗಬೇಕು ಅಂತ ಹೇಳಿ ಪತ್ರಿಕೋದ್ಯಮ ಮಿತ್ರರಿಗೆ ಈ ಒಂದು ಸಂದರ್ಭದಲ್ಲಿ ಎರಡು ಮಾತುಗಳನ್ನು ಹೇಳಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ. ಇದರಲ್ಲಿ ಸುಮಾರು 1000 ವಿದ್ಯಾರ್ಥಿಗಳು ಪರೀಕ್ಷೆಗೆ ತಗೋತಾ ಇದ್ರು. ಹಾಗಾಗಿ ಈಗ 2006ರಿಂದ 2019ನೇ ಇಸ್ವಿವರೆಗೂ ಎಷ್ಟು ವಿದ್ಯಾರ್ಥಿಗಳು ಅಂತಂದರೆ ಸುಮಾರು ಒಂದು 15 ವರ್ಷದ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಅಂತಂದರೆ ಸುಮಾರು 14,000ರಿಂದ 15,000 ಜನ ವಿದ್ಯಾರ್ಥಿಗಳು ಸಿಗ್ತಾರೆ ನೆಕ್ಸ್ಟ್ ಕಾನ್ವೊಕೇಶನ್ ಮಾಡೋದು ಒಟ್ಟಿಗೆ. ಅದರಲ್ಲಿ ಕೆಲವರು ಇದ್ದಾರೆ, ಕೆಲವರು ಇಲ್ಲ, ಹಾಗಾಗಿದೆ. ಇನ್ನು ಕೆಲವರು ಅಪ್ಲೈಯೇ ಮಾಡೋದಿಲ್ಲ, ಅದರ ಅವಶ್ಯಕತೆ ಇಲ್ಲ ಅಂತ, ಏಜ್ ಆಗಿರುತ್ತೆ, ಅಪಾಯಿಂಟ್ಮೆಂಟ್ ಸಿಗೋದಿಲ್ಲ ಅನ್ನೋ ಉದ್ದೇಶದಿಂದಲೋ, ಯಾರಿಗೆ ಅತ್ಯಂತ ಅವಶ್ಯಕತೆ ದೇವಸ್ಥಾನಕ್ಕೆ ನೇಮಕಾತಿ ಬೇಕಾಗಿರುತ್ತೆ ಅವರು ಅತ್ಯವಶ್ಯಕವಾಗಿ ಪ್ರತಿಯೊಬ್ಬರು ಇದನ್ನು ತಗೊಳ್ಳೇಬೇಕಾಗಿರುತ್ತೆ ಅಂಥವ್ರು ಅದನ್ನು ಅಪ್ಲೈ ಮಾಡಿ ತಗೋತಾರೆ, ಅಂಥವ್ರಿಗೆ ಅದನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಲಾಗುತ್ತೆ. ಸರ್ಕಾರದಿಂದ ಯಾವುದು ಪದಕ ಇತ್ಯಾದಿಗಳನ್ನು ಹಿಂದೆ ಕೊಡ್ತಾ ಇರಲಿಲ್ಲ, ಈಗಲೂ ಇಲ್ಲ.
ದತ್ತಿ ಯಾವುದೂ ಇಲ್ಲ, ದತ್ತಿನೂ ಇಲ್ಲ.
ಈಗ ಯಾವುದಾದ್ರೂ ಸಂಸ್ಥೆಗಳು ಪ್ರಾಯೋಜಕರು ಬಂದು ಕೊಡೋದಿದ್ರೆ ಕೊಡ್ಬೋದು ಅಂತ ಒಂದು ಅನೌನ್ಸು ಮಾಡಿದ್ವಿ. ಅದಕ್ಕೆ ಸಾಮಾನ್ಯವಾಗಿ ಸುನಾದ ಫೌಂಡೇಶನ್ ಅಂತಕ್ಕಂಥ ಒಂದು ಫೌಂಡೇಶನ್ ದತ್ತಿ ಇದರಿಂದ ಅವರು ಈ ಉತ್ತೀರ್ಣರಾಗಿರ್ತಕ್ಕಂಥ ಯಾರು ಒಂದೊಂದು ಆಗಮದಲ್ಲಿ ಒಂದು ಪ್ರವರ ಒಂದು ಪ್ರವೀಣ, ಈ 5 ವರ್ಷಗಳ ವಿದ್ಯಾರ್ಥಿಗಳಲ್ಲಿ ಯಾರು ಅತಿ ಹೆಚ್ಚು ಅಂಕ ತಗೊಂಡಿದ್ದಾರೆ, ಪ್ರವರದಲ್ಲಿ 12 ಜನ, ಪ್ರವೀಣದಲ್ಲಿ 12 ಜನ, ಒಟ್ಟು 24 ಜನಕ್ಕೆ ಒಬ್ಬರಿಗೆ 5,000 ರೂಪಾಯಿನಂತೆ ನಗದು ಬಹುಮಾನವನ್ನು ಕೊಡ್ತಾ ಇದ್ದಾರೆ. ಸುನಾದ ಫೌಂಡೇಶನ್ ಅಂತಕ್ಕಂಥ ಒಂದು ಫೌಂಡೇಶನ್ ಸಂಸ್ಥಾಪಕರು ಶ್ರೀ ಲಕ್ಷ್ಮೀ ನರಸಿಂಹ ಅಂತ ಹೇಳಿ ಅವರು 24 ವಿದ್ಯಾರ್ಥಿಗಳಿಗೆ ಒಟ್ಟು 5,000 ರೂಪಾಯಿನಂತೆ ಅಲ್ಲ, ಸುನಾದ ಅಲ್ಲ, ಬೆಂಗಳೂರವರು.
ಮೈಸೂರು ಫೌಂಡೇಶನ್. ಇದು ಎಷ್ಟನೇ ಸಾಲಿನ ಕೊಡ್ತಾರೆ ಸರ್ ಈ ಇದು ಘಟಿಕೋತ್ಸವ?
2019, 20, 20, 21, 21, 22, 3 ವರ್ಷ ಪರೀಕ್ಷೆ ನಡೆದಿರಲಿಲ್ಲ ಕೋವಿಡ್ ಈ ಕಾರಣಾಂತರಗಳಿಂದ. ಆಮೇಲೆ 3 ವರ್ಷದ್ದು ಒಂದೇ ಎಕ್ಸಾಮ್ ನಡೀತು. ಆವಾಗ ಸುಮಾರು 2000 ಚಿಲ್ಲರೆ ಪರೀಕ್ಷೆ ಕಟ್ಟಿದ್ರು ವಿದ್ಯಾರ್ಥಿಗಳು. ಅದರಲ್ಲಿ 1000 ಚಿಲ್ಲರೆ ವಿದ್ಯಾರ್ಥಿಗಳು ಪಾಸ್ ಆದರು. ಅದರದ್ದೆಲ್ಲ ಸ್ಟ್ಯಾಟಿಸ್ಟಿಕ್ಸು ಹಾಕಿದ್ದೀವಿ.
ಅದು 936, 348.
ಅದು ಸ್ಟ್ಯಾಟಿಸ್ಟಿಕ್ಸ್ ಏನು ಕೊಟ್ಟಿದ್ದೀವಿ ಅದೇ ತರಹ ಇದೆ. ಅದಾದಮೇಲೆ ತಿರ್ಗಾ 22, 23ರಲ್ಲಿ ಪರೀಕ್ಷೆ ನಡೀಲಿಲ್ಲ. 23, 24 ಸೇರಿ 2 ವರ್ಷದ ಪರೀಕ್ಷೆ ಒಟ್ಟಿಗೆ ನಡೀತು. ಅದರಲ್ಲಿ ಏನು ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟಿದೆ ಅದೇ ರೀತಿಯಾಗಿ
ಎಷ್ಟು ಜನ ಕೊಡ್ತಿದ್ದಾರೆ ಈಗ? ಎಷ್ಟು ಜನ ಕೊಡ್ತಾ ಇದ್ದಾರೆ ಈಗ?
ಈ 5 ವರ್ಷಗಳಲ್ಲಿ ಪಾಸಾದಂಥ ಅಷ್ಟೂ ಜನಕ್ಕೆ ಅರ್ಹತಾ ಪತ್ರ, ಪ್ರಮಾಣ ಪತ್ರ ಕೊಡ್ತಾ ಇದ್ದೀವಿ ಈ ಕಾರಣಕ್ಕೆ.
ಇದರಲ್ಲಿ ಫಸ್ಟ್ ರ್ಯಾಂಕ್ ಆ ರೀತಿ ತಗೊಂಡ್ರೆ ಎಷ್ಟು?
ಶ್ರೇಣಿ ಮತ್ತು ದ್ವಿತೀಯ ಶ್ರೇಣಿ ಇರ್ತಕ್ಕಂಥವ್ರು ಒಟ್ಟು 46 ಜನ ಮಾತ್ರ ಇವಾಗ ನಮಗೆ
ಒಟ್ಟು 5 ವರ್ಷದಲ್ಲಿ.
ಈ ಇದ್ರೊಳಗಡೆನೆ ಆಯ್ಕೊಂಡಿರೋದು. ಘಟಿಕೋತ್ಸವ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ನಡೆಸೋದು. ಆಗಮ ಘಟಿಕೋತ್ಸವ ಹಿಂದೂ ಧರ್ಮಾದಾಯ ಮತ್ತು ಧಾರ್ಮಿಕ ದತ್ತಿ ಇಲಾಖೆ ನಡೆಸ್ತಕ್ಕಂಥ.
ಸರ್, ಅವತ್ತೊಂದು ದಿನ ಎಲಿಜಿಬಲ್
ಇರೋದು ಸುಮಾರು 800 ಚಿಲ್ಲರೆ ವಿದ್ಯಾರ್ಥಿಗಳು DD ತೆಗೆದು ಅರ್ಜಿ ಹಾಕಿರ್ತಕ್ಕಂಥವ್ರು ಅಷ್ಟು ಜನ ಅವತ್ತು ಎಲಿಜಿಬಲ್ ಇದ್ದಾರೆ.
ಅವರು
2258ರಲ್ಲಿ 936 ವಿದ್ಯಾರ್ಥಿಗಳು ಒಂದು, 348 ವಿದ್ಯಾರ್ಥಿಗಳು ಒಂದು, ಅದು 3 ವರ್ಷದ ಪರೀಕ್ಷೆ. ಇನ್ನೊಂದು 1245ರಲ್ಲಿ 419 ವಿದ್ಯಾರ್ಥಿಗಳು ಉತ್ತೀರ್ಣ, ಆಮೇಲೆ 216 ಜನ ವಿದ್ಯಾರ್ಥಿಗಳು ಪ್ರವೀಣದಲ್ಲಿ. ಒಟ್ಟು ಸಾಮಾನ್ಯವಾಗಿ 936, 348, 419, 216 ಈ 4 ಕ್ಯಾಟಗರಿ ವಿದ್ಯಾರ್ಥಿಗಳು 5 ವರ್ಷದಲ್ಲಿ ಉತ್ತೀರ್ಣರಾಗಿರ್ತಾರೆ. ನಲ್ಲಿ ಅಂತಲ್ಲ, ಇಡೀ ಕರ್ನಾಟಕದ ಎಲ್ಲ ಪಾಠಶಾಲೆಗಳಿಗೂ ಸಹ ಘಟಿಕೋತ್ಸವ ನಡೀತಾ.
ಆಗಮ ಘಟಿಕೋತ್ಸವ
ಅಷ್ಟೂ ಪಾಠಶಾಲೆ, 38 ಪಾಠಶಾಲೆ ಏನು ಏಡೆಡ್ ಪಾಠಶಾಲೆಗಳು ಇಲಾಖೆಯಿಂದ ಪರ್ಮಿಷನ್ ತಗೊಂಡು ನಡೆಸ್ತಾ ಇದ್ದಾರೆ. ಅಷ್ಟೂ ಪಾಠಶಾಲೆಗಳಲ್ಲಿ ಉತ್ತೀರ್ಣರಾಗ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ಪರೀಕ್ಷೆ 38 ಪಾಠಶಾಲೆಯಿಂದಲೂ ಕಟ್ತಾರೆ. ಪರೀಕ್ಷಾ ಕೇಂದ್ರ ಇರೋದು 8 8 ಪರೀಕ್ಷಾ ಕೇಂದ್ರ ಅಂತ ಹೇಳಿ. ಅದರಲ್ಲಿ ಪ್ರಧಾನವಾಗಿ ಬೆಂಗಳೂರು, ಮೈಸೂರು ನಮ್ಮ ಕಾಲೇಜು, ಆದಿಚುಂಚನಗಿರಿ, ಉಡುಪಿ ಕ್ಷೇತ್ರ, ಆಮೇಲೆ ಸಿದ್ಧಗಂಗಾ ಇದು ತುಮಕೂರು ಕ್ಷೇತ್ರ, ಯಡಿಯೂರು ಕ್ಷೇತ್ರ, ಬಾಳೆಹೊನ್ನೂರು, ಮಹದೇಶ್ವರನ ಬೆಟ್ಟ. ಈ ಸರಿಯಿಂದ ಹೋದ ಸರಿಯಿಂದ ಪರ್ಮಿಷನ್ ಕೊಟ್ಟಿದ್ದಾರೆ. ಹಾಗಾಗಿ ಇಷ್ಟು ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆ ನಡೆಯುತ್ತೆ.
Sir, duration of the course?
5 ವರ್ಷಗಳ
ಆಫ್ಟರ್ SLCನಾ? ಆಫ್ಟರ್ SLC?
ಹಾಗೇನಿಲ್ಲ, ಇದಕ್ಕೆ ವಯಸ್ಸಿನ ನಿಬಂಧ ಏನಿಲ್ಲ.
ಹಾಗೇನಿಲ್ಲ. ಓಕೆ ಓಕೆ
ಅರ್ಚಕನಾಗಬೇಕಾದ್ರೆ ಅವರವರ ಸಂಪ್ರದಾಯಕ್ಕೆ ಅನುಗುಣವಾಗಿ ಈಗ ಒಂದು ಇದರಲ್ಲಿ ನಮ್ಗೀಗ ಜನವಾರ ಆಗಿ ಉಪನಯನ ಮಾಡಿ ಅವನು ಗುರುಕುಲಕ್ಕೆ ವೇದಾಧ್ಯಯನಕ್ಕೆ ಹೋಗ್ತಾನೆ. ಆ ರೀತಿಯಾಗಿ
ಬೇಸಿಕ್ ಕ್ವಾಲಿಫಿಕೇಶನ್ ಏನು ಬೇಕಾಗಲ್ಲ.
ಬೇಸಿಕ್ಕು ಅಂತಂದ್ರೆ ಒಂದು ಅವರು ವಂಶ ಪಾರಂಪರ್ಯವಾಗಿ ದೇವಸ್ಥಾನದಲ್ಲಿ ಅರ್ಚನೆ ಮಾಡ್ತಕ್ಕಂಥ ಕುಟುಂಬಕ್ಕೆ ಸೇರಿರ್ಬೇಕು. ಈ ತಾತ ಮುತ್ತಾತ ಅವ್ರು ಪೂಜೆ ಮಾಡ್ತಾ ಇದ್ರೆ ಅವ್ರ ಮಗ ಮೊಮ್ಮಗ ಅವರು ಅದಕ್ಕೆ ಆ ದೇವಸ್ಥಾನದ ಮುಜರಾಯಿ ದೇವಸ್ಥಾನ ಆದ್ರೆ ಆ ಗ್ರಾಮದ ತಹಸೀಲ್ದಾರರು, ಗ್ರಾಮ ಪಂಚಾಯಿತಿ ಇವರು, ಗ್ರಾಮ ಲೆಕ್ಕಿಗರು ಅವರು ಸರ್ಟಿಫೈ ಮಾಡಿಕೊಡ್ಬೇಕು. ಈ ವಿದ್ಯಾರ್ಥಿ ಇಂಥ ದೇವಸ್ಥಾನದಲ್ಲಿ ವಂಶ ಪಾರಂಪರ್ಯವಾಗಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ, ಇವರಿಗೆ ಈ ಒಂದು ದೇವಸ್ಥಾನದಲ್ಲಿ ಆಗಮದ ಶಾಸ್ತ್ರದ ಅವಶ್ಯಕತೆ ಇದೆ, ಇವರಿಗೆ ಅಧ್ಯಯನ ಮಾಡೋದಕ್ಕೆ ನೀವು ಅನುಕೂಲ ಮಾಡಿಕೊಡ್ಬೇಕು. ಈ ಪತ್ರ ಕೇವಲ ಆಗಮ ವಿದ್ಯಾಭ್ಯಾಸಕ್ಕೆ ಮಾತ್ರ ನೀಡಿರುತ್ತದೆ ಅಂತ ತಹಸೀಲ್ದಾರ್ ಒಂದು ಸರ್ಟಿಫೈ ಮಾಡಿಕೊಡ್ತಾರೆ, ಬರಾಬರ್ ಪ್ರಮಾಣ ಪತ್ರ ಅಂತ.
ಇದರ ಜೊತೆಗೆ ಪ್ರಥಮ ಕಾವ್ಯ ಅಂತ ಹೇಳಿ ನಮ್ಮ ಸಂಸ್ಕೃತ ವಿಶ್ವವಿದ್ಯಾಲಯ ಏನು ನಡೆಸುತ್ತೆ ಜನರಲ್ ಸಬ್ಜೆಕ್ಟು, ಆ ಕಾವ್ಯ ಪರೀಕ್ಷೆ ಅದು SLC equal.
ಕಾವ್ಯ ಜನರಲ್ ಸ್ಟೂಡೆಂಟ್ಸ್
ಆ ಕಾವ್ಯ ಪರೀಕ್ಷೆ ಆಗಿದ್ರೆ ಆಫ್ಟರ್ SLC ಅಂತ ನಮ್ಮ ಸಾಹೇಬರು ಹೇಳಿದಾಗೆ ಆಫ್ಟರ್ SLC ಅದೊಂದು ರೂಲ್ಸ್ ಇದೆ.
ಅದನ್ನು ಹೇಳಿದ್ರಲ್ಲ,
ಇನ್ನೊಂದು ರೂಲ್ಸ್ ಏನು ಅಂತಂದ್ರೆ, ಬೇರೆ ಏನು ಇಂಗ್ಲೀಷ್ ಎಜುಕೇಶನ್ ಓದಲ್ಲ ಅವನು, ದೇವಸ್ಥಾನದ ಪೂಜಾ ಪದ್ಧತಿ ಅವರ ತಂದೆ ತಾತನಿಂದ ಬಂದಿದೆ, ವಂಶ ಪಾರಂಪರ್ಯ ಅಂದಾಗ ಈ ಪದ್ಧತಿಯಲ್ಲಿ ಬಂದರೆ ಅವನು ಆ ತಹಸೀಲ್ದಾರಿಂದ ಸರ್ಟಿಫೈ ಆಗಿ ಉಪನಯನ ಆಗಿ 8 ವರ್ಷ, 10 ವರ್ಷ, 12 ವರ್ಷ, 15 ಅವನಿಗೆ ಚೆನ್ನಾಗಿ ಅಧ್ಯಯನ ಮಾಡೋ ಶಕ್ತಿ ಇದ್ದರೆ ಅವನು
ಉಪನಯನ
So ಒಟ್ಟಲ್ಲಿ Minimum
ಬರ್ಬೋದು. 5 years course.
Sir, ಈಗ ಅದಕ್ಕೆ ಅವಕಾಶ ಇದೆಯಾ?
ಯಾರು ಬೇಕು ಅದೇ ಜಾತಿ ಮತ ಲಿಂಗ ಇತ್ಯಾದಿ ಯಾವುದೇ ಭೇದ ಇಲ್ಲ, ಯಾವುದೇ ವಯಸ್ಸಿನವರು
ಎಲ್ಲರೂ ಕಲಿಬೋದು.
ಇಲ್ಲ, ಈ ಆಗಮ ಕೋರ್ಸ್ಗೆ
ಹೌದು,
ಯಾರು ಬೇಕಾದ್ರೂ ಕಲಿಬೋದು ಅಂತ ರೂಲ್ಸ್ ಮಾಡಿದ್ದಾರೆ. ಆದರೆ ಕೆಲವರು ನೇಮಕಾತಿಗೋಸ್ಕರವಾಗಿ ಅದನ್ನ ಕೆಲವು ಕಂಡೀಷನ್ಸ್ ಇಟ್ಟಿದ್ದಾರೆ.
ನೇಮಕಾತಿ ಸಂದರ್ಭದಲ್ಲಿ
ಆ ನೇಮಕಾತಿ
ದೇವಸ್ಥಾನದಲ್ಲಿ ಮಾಡಬೇಕಾದ್ರೆ ಅವ್ರು ವಂಶ ಪಾರಂಪರ್ಯವಾಗಿ ಇವಾಗ ತಿರುಪತಿ ದೇವಸ್ಥಾನ ಅಥವಾ ಇನ್ಯಾವುದೋ ಆ ಥರ ದೇವಸ್ಥಾನ ಇದೆ ಅಂದರೆ ಅಲ್ಲಿ ವಂಶ ಪಾರಂಪರ್ಯವಾಗಿರೋರ್ಗೆ ಮಾತ್ರ ಅವಕಾಶ.
ಅವಕಾಶ ಇದೆ.
ಬಟ್ ಓದೋದಕ್ಕೆ ಎಲ್ಲರಿಗೂ ಅವಕಾಶ
ಎಲ್ಲರಿಗೂ ಅವಕಾಶ, ಜಾತಿ ಮತ ಏನೂ ಇಲ್ಲ, ವಯಸ್ಸೂ ಇಲ್ಲ.
ಏನೂ ಇಲ್ಲ.
ಇದು ಸರ್, ಈಗ ಈ ಸಂಸ್ಕೃತ ಮುಸ್ಲಿಮ್ಸ್ ಮಾಡಿದಾರ?
ಡಿಗ್ರಿ ಪಡ್ಕೊಳ್ಳೋದಕ್ಕೆ ಏನೂ ಇಲ್ಲ. ಮುಸ್ಲಿಂ ಕೂಡ ಮಾಡಿದ್ದಾರೆ, ಮುಸ್ಲಿಮು ಒಬ್ರು ಮಾಡಿದ್ದಾರೆ. ಅವರು ದೇವಸ್ಥಾನಕ್ಕೆ ಅಪ್ಲಿಕೇಶನ್ ಹಾಕಿದ್ರು ಹಿಂದೆ, ಆದರೆ ಗೌರ್ಮೆಂಟ್ ಅವ್ರು ಹೇಳಿದ್ರು ಎಜುಕೇಶನ್ ಪಡೀಬೋದು, ಬಟ್ ಸ್ಕೂಲ್
ಹಾಂ ಹಾಂ
ನೇಮಕಾತಿ
ಎಂಪ್ಲಾಯ್ಮೆಂಟ್ಗೆ ದೇವಸ್ಥಾನದಲ್ಲಿ ಅವಕಾಶ ಇಲ್ಲ. ಆ್ಯಸ್ ಎನ್ ಎಜುಕೇಶನ್ ಯಾರು ಬೇಕೋ ಪಡಿಬೋದು ಅಂತ ಕೋರ್ಟ್ ಆರ್ಡರ್ ಕೊಟ್ಟಿದೆ.
ಇಲ್ಲಿ
ಪ್ರಕಟಪಡಿಸ್ತಾರೆ.
ಎನ್ರೋಲ್ಮೆಂಟ್ ಎಷ್ಟಿದೆ ಆ ಹಾಜರಾತಿ ಅಂತ
ಹಾಗೆ
ಜೂನ್ ಪ್ರತಿ ವರ್ಷ ಜೂನ್ ತಿಂಗಳಲ್ಲಿ ಅಡ್ಮಿಷನ್ ಶುರುವಾಗುತ್ತೆ.
ಎಷ್ಟು ಜನ ಇದ್ದಾರೆ,
ಈಗ ಅಟ್ ಪ್ರೆಸೆಂಟ್ 400 ಚಿಲ್ಲರೆ ಇದ್ದಾರೆ ಸರ್,
400
ನಾನು
400 ಚಿಲ್ಲರೆ ಎಲ್ಲ ಆಗಮ
ಎಲ್ಲ ವಿಭಾಗಗಳಲ್ಲಿ.
ಎಲ್ಲರೂ
ಸೇರಿ ಓವರ್ ಆಲ್.
ರೆಗ್ಯುಲರ್ ಕ್ಲಾಸ್.
ಕ್ಲಾಸಸ್ ಬೆಳಗ್ಗೆ 8ರಿಂದ 11,
8ರಿಂದ 11, ಮಧ್ಯಾಹ್ನ
ಹಾಂ
ಮಧ್ಯಾಹ್ನ 2:30ರಿಂದ 5:30.
2:30ರಿಂದ 5:30,
ಅದು ಸ್ಕೂಲ್ಗೆ ಹೋಗೋ ಮಕ್ಕಳಿರ್ತಾರಲ್ಲ, ಅವರು ಇದನ್ನೂ ಅಭ್ಯಾಸ ಮಾಡಿ ಸ್ಕೂಲ್ನು ಇಂಗ್ಲೀಷ್ ಎಜುಕೇಷನ್ನು ಮಾಡಲಿ ಅನ್ನೋ ಉದ್ದೇಶದಿಂದ ಸರ್ಕಾರದವರು ಮೊದಲು 7:30ರಿಂದ 10, 3ರಿಂದ 5:30 ಅಂತಿತ್ತು.
ಹ್ಞೂ ಅದನ್ನು ಮಾಡ್ಬೋದು. ಹ್ಞೂ ಹ್ಞೂ ಹ್ಞೂ
ಆ ನಂತರದಲ್ಲಿ ಅದನ್ನು ಸ್ವಲ್ಪ ಎಕ್ಸ್ಪ್ಯಾನ್ಷನ್ ಮಾಡಿ 3-3 ಗಂಟೆ ಕೆಲಸ ಇದಾಗಲಿ ಅಂತ ಹೇಳಿ ಅದನ್ನು 8 ಗಂಟೆಗೆ 7:30ಗೆ ಅಂತಂದ್ರೆ ಇಲ್ಲಿ ಮಕ್ಕಳಿಗೆ ತಿಂಡಿ ಬರುತ್ತೆ.
8.
ಹಾಸ್ಟೆಲಲ್ಲಿ ವಿದ್ಯಾರ್ಥಿಗಳಿದ್ದಾರೆ, ಆಗಮದ ವಿದ್ಯಾರ್ಥಿಗಳು, ಅವರೆಲ್ಲ ಬೇಕಾದ ಹಾಸ್ಟೆಲ್ ಇದೆ.
ಹಾಸ್ಟ್ಲ್ ಇದೆಯಲ್ಲ, ಹಾಸ್ಟ್ಲ್ ಇದೆ,
ಇದೆ
ಸುಮಾರು 250 ಮಕ್ಕಳಿಗಾಗುವ ಕೆಪಾಸಿಟಿ ಹಾಸ್ಟೆಲ್ ಇದೆ. ಸುಸಜ್ಜಿತವಾಗಿರ್ತಕ್ಕಂಥ ವಸತಿ ನಿಲಯ ಇದೆ.
ನೀರಿನ ವ್ಯವಸ್ಥೆ ಊಟ
ಅಲ್ಲಿ ಎಲ್ಲ ಪ್ರತಿಯೊಂದು ಊಟ ತಿಂಡಿ ಬೆಳಗ್ಗೆ ಕಾಫಿಯಿಂದ ಹಿಡಿದು ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ.
ಎಲ್ಲ
ದಾನಿಗಳು
ಎಲ್ಲ ಫ್ರೀನಾ ಸರ್? ಫ್ರೀ.
ಹಾಂ, ಫ್ರೀನೇ ಫ್ರೀ.
ಫ್ರೀ, ಎಲ್ಲ ಫ್ರೀ, ಯಾವುದು ಒಂದು ಸಿಂಗಲ್ ರುಪೀಸು ಇದನ್ನು ತಗೊಳ್ಳೋದಿಲ್ಲ, ಎಲ್ಲ ಉಚಿತವಾಗಿ.
ಸರ್ ಎಲ್ಲೆಲ್ಲಿಂದ ಬರ್ತಾರೆ ಸರ್ ಇಲ್ಲಿ ಕೋರ್ಸ್?
ಕ್ಷೇತ್ರ ಬಾಳೆಹೊನ್ನೂರು, ಬೀದರ್, ಗುಲ್ಬರ್ಗ, ರಾಯಚೂರು,
ದೂರ ಬಾಳೆಹೊನ್ನೂರು, ಆಕರೆ, ಗುಲ್ಬರ್ಗ, ರಾಯಚೂರು,
ಬೇರೆ ಸ್ಟೇಟಿಂದನೂ ಬರ್ತಾರೆ ಸರ್?
ಬೇರೆ ಸ್ಟೇಟಿಂದಲೂ ಇದ್ದಾರೆ. ಕರ್ನಾಟಕ ಜಿಲ್ಲೆಯಲ್ಲಿ ಡಿಸ್ಟಿಕ್, ಕರ್ನಾಟಕ ಸ್ಟೇಟಲ್ಲಿ ಹಾಸನವರು ಆರಾಮ.
ಬೆಂಗಳೂರು ಎಲ್ಲ ಕಡೆಯಿಂದ.
ಎಲ್ಲೆಲ್ಲಿ ಆಗಮ ವಿದ್ಯಾಭ್ಯಾಸ ದೇವಸ್ಥಾನಕ್ಕೆ ವಂಶ ಪಾರಂಪರ್ಯವಾಗಿ ಅವ್ರಿಗೆ ಬೇಕು ಅಂತಿದೆ ಅವರೆಲ್ಲ ಸಾಮಾನ್ಯವಾಗಿ ಇಲ್ಲಿ ಕಲಿತಾರೆ. ಖಂಡಿತ ಸಾಧ್ಯ.
ಯಾವುದಾದ್ರೂ ಒಂದು ಕಾಲೇಜಲ್ಲಿ ಅವರು ಎನ್ರೋಲ್ ಆಗಿರ್ಬೇಕು.
ಅಡ್ಮಿಷನ್ ಆಗಿರ್ಬೇಕು ಅವ್ರು ಯಾವುದು ಪಾಠಶಾಲೆ ಎಲ್ಲಿ ಇದಾದರೂ ಇದನ್ನು ಎನ್ರೋಲ್ ಆಗಿ.
ಎನ್ರೋಲ್ ಆಗಿರ್ಬೇಕು.
ಸರ್ಕಾರಿ ನೌಕರಿಯಲ್ಲಿದ್ದರೆ ಅವರಿಗೆ ವಂಶಪಾರಂಪರ್ಯ ದೇವಾಲಯ ಇದ್ದರೆ ಅದಕ್ಕೆ ಮಾತ್ರ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ.
ಹ್ಞೂ ಹ್ಞೂ
ಯಾಕಂದರೆ ವಂಶಪಾರಂಪರ್ಯವಾಗಿ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹ್ಞೂ
ಅಂತಹವರು ಪ್ರೈವೇಟಾಗಿ, ಖಾಸಗಿಯಾಗಿ ಒಳ್ಳೆ ವಿದ್ವಾಂಸರ ಹತ್ರ ವಿದ್ಯಾಭ್ಯಾಸವನ್ನು ಮಾಡಿ, ಆ ವಿದ್ಯಾಭ್ಯಾಸ ಮಾಡಿಸಿದಂತಹ ಆ ಗುರುಗಳ ಭಾವಚಿತ್ರ, ಅವರ ಸರ್ಟಿಫಿಕೇಟ್ನೂ ಸಹ ಅವರು ಅಪ್ಲೈ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಹಾಕಿ, ಈ ವಿದ್ಯಾರ್ಥಿಯು ನಮ್ಮ ಪಠ್ಯಸೂಚಿಗೆ ಅನುಸಾರವಾಗಿ ಈ ಪ್ರವರ ಕೋರ್ಸ್ಗಾಗಲಿ ಪ್ರವೀಣ ಕೋರ್ಸ್ಗಾಗಲಿ ಪಠ್ಯಸೂಚಿಗೆ ಅನುಸಾರವಾಗಿ ನನ್ನ ಬಳಿ ವಿದ್ಯಾಭ್ಯಾಸವನ್ನು ಮಾಡಿರುತ್ತಾನೆ ಎಂದು ಪ್ರಮಾಣೀಕರಿಸ ಸರ್ಟಿಫಿಕೇಟ್ ಕೊಟ್ಟರೆ ಮಾತ್ರ ಅವರಿಗೆ ಅವಕಾಶ ಉಂಟು.
ಹಾಂ, ಎಲ್ಲರಿಗೂ ಗೊತ್ತಾಯ್ತಾ?
ಅದಕ್ಕೆ ಇವರಿಗೆ, ಉದಯ್ ಕುಮಾರ್ ಅವರಿಗೆ ವಾಟ್ಸಪ್ಪಲ್ಲೂ ಕಳಿಸ್ತೀನಿ.
ಓ.
ಅವ್ರು ಯಾವಾಗ ಬೇಕೋ ಪಡ್ಕೊಳ್ಳಿ.
ಸರಿ.